ಎಲ್ಲರಿಗೂ ಕೂಡ ನಮಸ್ಕಾರಗಳು. ಇವಾಗ ನೋಡಿ, ಈ ಒಂದು ಸೀಸನ್ ಅಂದರೆ ಎಲ್ಲ ಕಡೆ ಮಳೆ, ಇಡೀ ನಮ್ಮ ದೇಶ ಹಾಗೂ ಎಲ್ಲ ಪ್ರಪಂಚದಲ್ಲೇ ಈ ಭೂಮಿ ಮೇಲೇ ಜೋರಾಗಿ ಮಳೆ ಬೀಳುವಂತಹ ಸಮಯ. ಇಂಥ ಸಮಯದಲ್ಲಿ ಮೀನು ಸಿಗೋದು ಬಹಳ ಬಹಳ ಅಪರೂಪ. ಅದಲ್ಲದೆ ಮೀನು ಇವಾಗ ಮೊಟ್ಟೆ ಇಡುವಂತಹ ಸಮಯದಲ್ಲಿ ಸಮುದ್ರ ಬದಿಯಲ್ಲಿ ಒಂದು ಟ್ರೋಲಿಂಗ್ ಅನ್ನುವ ಒಂದು ನಿಷೇಧ ಜಾರಿಗೆ ತರ್ತಾರೆ. ಆದರೂ ಈ ದೋಣಿಯಲ್ಲೆಲ್ಲ ಹೋಗಿ ಮೀನು ಹಿಡ್ಕೊಂಡು ಬರ್ತಾರೆ. ಇವಾಗ ಗೊತ್ತಿರೋರು ಮಾತ್ರ ಅಲ್ಲಿ ಮೀನು, ಒಳ್ಳೆ ಮೀನು ಸಿಗೋದಿಲ್ಲ ಅಂತ ಇಲ್ಲ. ಮಾರ್ಕೆಟಿಗೆ ಹೋದರೆ ಒಂದು 10 to 15-20% ಅಷ್ಟು ಒಳ್ಳೆ ಮೀನು ಸಿಗುತ್ತೆ. ಬಾಕಿ ಎಲ್ಲ ಒಂದು 80% ಹಳೆ ಮೀನು, ಫ್ರೋಝನ್ ಮೀನು, ಯಾವಾಗ ಯಾವಾಗ ಸ್ಟೋರ್ ಮಾಡಿರೋ ಮೀನೆಲ್ಲ ಅಲ್ಲೆಲ್ಲ ಇವಾಗ ಅದೆಲ್ಲ ಹೊರಗಡೆ ತೆಗೆದು ಬರುತ್ತೆ. ಅದಕ್ಕೆ ಯಾರಾದರೂ ಒಳ್ಳೆ ಮೀನಿನ ಬಗ್ಗೆ ಜ್ಞಾನ ಇರೋರು ಮಾತ್ರ ಹೋದರೆ ಮೀನು ಸಿಗುತ್ತೆ. ನೋಡಿ, ಇವತ್ತು ಬಂಗುಡೆ ನಾವು ತಗೊಂಡು ಬಂದಿದ್ದೇವೆ. ಎಷ್ಟು ಚೆನ್ನಾಗಿದೆ ಹೇಳಿ. ಇದೇ ಥರ ಅಲ್ಲಿ ರಾಶಿ ರಾಶಿ ಬಂಗುಡೆ ಇರುತ್ತದೆಲ್ಲ 6 ತಿಂಗಳಿಗೆ ಹಿಂದೆ, ಒಂದು ವರ್ಷಕ್ಕೆ ಹಿಂದೆ ಎಲ್ಲ ಏನು ಹೇಳೋದು, ಶೇಖರಣೆ ಮಾಡಿರೋದು, ಐಸಲ್ಲಿ ಶೇಖರಣೆ ಮಾಡಿರುವಂಥ ಬಂಗುಡೆ. ಹಾಗಾಗಿ ಮಾರ್ಕೆಟ್ಗೆ ಹೋಗಿ ಮೀನು ತಗೊಳ್ಳೋರು ನೋಡಿ ತಗೊಳ್ಬೇಕು. ಗೊತ್ತಿಲ್ಲ ಅಂದರೆ ಈ ಟೈಮಲ್ಲಿ ಮೀನು ತಿನ್ನೋದನ್ನು ಬಿಟ್ಟು ಬಿಡಿ. ಇವಾಗ ನಾವು ಇಲ್ಲಿ ಬಂಗುಡೆ ಮತ್ತು ಬೇಳೂರಿ ಮೀನು ಒಟ್ಟೊಟ್ಟಿಗೆ ತಂದಿರೋದು. ಹಾಗಾಗಿ ಎರಡನ್ನೂ ಒಟ್ಟಿಗೆ ಹೇಗೆ ಮಾಡ್ತೀನಿ ಅಂತ ನಾನು ಹೇಳ್ತೀನಿ. ಇವತ್ತು ನಾನೇ ಎಲ್ಲ ಕಟ್ ಮಾಡಿದ್ದೆಲ್ಲ ನಾನೇ. ಸ್ವಲ್ಪ ಬಂಗುಡೆ 2 ಕಿಲೋ ಬಂಗುಡೆಯಲ್ಲಿ ನಾನು 1 kg ಬಂದು ಸಾರಿಗಿಟ್ಟು 2-2.5 ಕಿಲೋ ಏನೋ ಇತ್ತು, ನಮ್ಮ ಮನೆಯವರು ಹೋಗಿ ತಗೊಂಡು ಬಂದಿದ್ದು. ಬಾಕಿ ಸಾರಿಗೆ ಅಂತ ಇಟ್ಟು ಇವಾಗ ನೋಡಿ, ಆ ಮೊಟ್ಟೆ ಆಗುವ ಟೈಮ್ ಅಲ್ವ, ಮೀನಿನ ಮೊಟ್ಟೆ ಇದೆ ನೋಡಿ. ಹಾಗಾಗಿ ಸಮುದ್ರದ ಕಡೆ ಬೋಟಲ್ಲೆಲ್ಲ ಮೀನು ಹಿಡಿಯೋರಿಗೆಲ್ಲ ತುಂಬ ಕಷ್ಟ ಇದೆ ಇವಾಗ ಸ್ವಲ್ಪ ಸಮಯ. ಆಮೇಲೆ ಒಳ್ಳೊಳ್ಳೆ ಮೀನು ಬರುತ್ತೆ, ತುಂಬ ಅಗ್ಗದ ಬೆಲೆಗೂ ಕೂಡ ಸಿಗುತ್ತೆ. ಇವಾಗ ನಾವು ನೋಡಿ, ನಮ್ಮ ಮೀನು ನೋಡಿ, ಫ್ರೋಝನ್ ಮೀನು ಈಗ ಇರೋದೇ ಇಲ್ಲ, ಕಲ್ಲು ಥರ ಇರುತ್ತೆ. ಹಾಗೆ ಇವತ್ತು ನಾನು ಸಾರಿಗೆ ಮತ್ತು ಇದಕ್ಕೆರಡಕ್ಕೂ ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ತೀನಿ. ಇದು ಇವಾಗ ಇಷ್ಟು ಮೀನನ್ನ ನಾನು ಫ್ರೈಗೆ ತಗೊಂಡಿದ್ದೇನೆ, ನಾನೇ ಮನೇಲಿ ಕೂತು ಕಟ್ ಮಾಡಿರೋದು. ಫ್ರೈಗೆ ಅಂದಾಗ ನಾವು ಫುಲ್ ಮೀನನ್ನು ಹೀಗೆ ಮಾಡಬೇಕು. ಈಗ ಎಲ್ಲ ಕಟ್ ಮಾಡಿ ತೊಳೆದಾಯಿತು. ಇನ್ನು ಮಿಕ್ಕಿದ್ದನ್ನು ನೋಡಿ ಇಲ್ಲಿ ಪೀಸ್ ಪೀಸ್ ಮಾಡಿದ್ದೇನೆ ಅಲ್ವಾ, ಒಂದು ಮೀಡಿಯಮ್ ಸೈಜಿನ ಬಂಗುಡೆ ಆಗಿತ್ತು. ಹಾಗಾಗಿ ಒಂದು ಮೀನನ್ನ ಎರಡೇ ಎರಡು ಪೀಸ್ ಮಾಡಿರೋದು ನೋಡಿ. ಈ ಥರ ಎಲ್ಲ ನಾವು ಕೆಲಸ ಆಯಿತು, ತುಂಬ ಕೆಲಸ ಆಗುತ್ತೆ ಮನೆಯಲ್ಲೇ ಕಟ್ ಮಾಡೋದು, ತೊಳೆಯೋದು ಅಂದರೆ ಬಹಳಷ್ಟು ಕೆಲಸ. ಹಾಗಾಗಿ ಅಲ್ಲಿ ಮಳೆ ಬೇರೆ, ಅವರು ಕ್ಲೀನಾಗಿ ಕೆಳಗಡೆ ಎಲ್ಲ ಹಾಕಿ ಗಲೀಜೆಲ್ಲ ಮಾಡಿ ಕೊಡ್ತಾರೆ. ಮೊದಲು ಇವಾಗ ನಾನು ಏನು ಫ್ರೈಗೆ ಹೇಗೆ ನಾವು ಇದು ಮಾಡೋದಂತ, ಮಿಕ್ಸ್ ಮಾಡೋದಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಫಸ್ಟ್ ರೆಡ್ ಚಿಲ್ಲಿ ತಗೊಂಡೆ, ಅಂದರೆ ಕಾಶ್ಮೀರ್ ಚಿಲ್ಲಿ ಪೌಡ್ರ್ ತಗೊಂಡಿದ್ದೇನೆ. ನಾನಿವತ್ತು ರೆಡಿಮೇಡ್ ಪುಡಿನೇ ಹಾಕಿದೆ. ಮತ್ತು ನಮ್ಮದು ಮಾಮೂಲಿ ಗುಂಟೂರು ಚಿಲ್ಲಿ ಪೌಡ್ರ್ ಇದೆಯಲ್ಲ, ಅದು ಖಾರಕ್ಕೆ ಬೇಕಾಗಿ ಸಮ ಸಮ ಹಾಕಿದೆ ನಾನು. ಆಮೇಲೆ ಈ ಬಂಗುಡೆ ಮೀನಿಗೆಲ್ಲ ಅರಿಶಿನ ಪುಡಿ ಜಾಸ್ತಿ ಹಾಕಬೇಕು, ಹಾಗಾಗಿ 1-1.5 ಸ್ಪೂನಷ್ಟು ನಾನು ಇಲ್ಲಿ ಅರಿಶಿನ ಪುಡಿ ತಗೊಂಡಿದ್ದೇನೆ. ಆಮೇಲೆ ಚಿಕ್ಕ ನಿಂಬೆಹಣ್ಣು 2. ನಾವು ವಿನೆಗರ್ ಹಾಕುವಾಗಿದ್ದರೆ ನಿಂಬೆಹಣ್ಣು ಹಾಕುವಾಗಿಲ್ಲ, ವಿನೆಗರ್ ಹಾಕಿಲ್ಲ ಅಂದರೆ ಮಾತ್ರ ನಿಂಬೆಹಣ್ಣು ಹಾಕೋದು. ವಿನೆಗರ್ ಬಂದು ಆರ್ಟಿಫಿಷಿಯಲ್, ನಿಂಬೆಹಣ್ಣು ಬಂದು ನ್ಯಾಚುರಲ್, ಇಷ್ಟೇ ವ್ಯತ್ಯಾಸ. ಹುಣಸೆಹಣ್ಣು ನೀರಂತೂ ಹಾಕಲೇಬಾರ್ದು, ಮೀನು ಫ್ರೈ ಮಾಡಿದಾಗ ಕಪ್ಪು ಕಪ್ಪಾಗಿ ಬರುತ್ತೆ. ಇದನ್ನು ಹೀಗೆ ಎಲ್ಲ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಒಂದು ಗಂಟೆಯಿಂದ 2 ಗಂಟೆವರೆಗೆ ಹಾಗೆ ಇಡಬೇಕು. ಆಗಲೇ ನಮ್ಮ ಈ ಮೀನು ಉಪ್ಪು, ಹುಳಿ, ಖಾರ ಎಲ್ಲ ಎಳೀತಾ ಇರುತ್ತೆ. ಸುಮ್ಮನೆ ಹಾಗೆ ಮಿಕ್ಸ್ ಮಾಡಿ ಹಾಗೆ ಫ್ರೈ ಮಾಡಿದರೆ ಏನು ಟೇಸ್ಟ್ ಕೂಡ ಇರೋದಿಲ್ಲ. ಇವಾಗ ಇದಕ್ಕೆ ಬೇಕಾದಷ್ಟು, ಈ ಪುಡಿಗೆ ಬೇಕಾದಷ್ಟು ನೀರು ಹಾಕ್ಕೊಳ್ಳಿ. ರುಚಿಗೆ ತಕ್ಕ ಉಪ್ಪು ಹಾಕಿದ ಮೇಲೆ ನಾವು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಬೇಕು. ನಾವು ಬಜ್ಜಿ ಎಲ್ಲ ಮಾಡ್ತೀವಲ್ವ, ಆ ಅಳತೆಗೆ ನಾವು ಮಸಾಲೆಯನ್ನು ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ. ನಾವು ಈಗ ಮೆಣಸಿನಕಾಯಿ ಬಜ್ಜಿ ಮಾಡುವಾಗ ಕಡಲೆ ಹಿಟ್ಟಿಗೆ ಹೇಗೆ ಕಲಸ್ತೀವಿ ಹಾಗೆ ಕಲಸಿ, ತುಂಬ ತೆಳುವಾಗಬಾರ್ದು, ತುಂಬ ಗಟ್ಟಿ ಕೂಡ ಆಗಬಾರ್ದು. ಹೀಗೆ ಕಲಿಸ್ತಾ ಹೋಗಿ, ಕಲಸಿ ಗಂಟಿಲ್ಲದ ಕಲಿಸ್ಬೇಕು, ಅದು ಮೇಯ್ನ್ ಇರೋದು. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಕೂಡ ಫ್ರೈ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ನಾವೇ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಅದೆಲ್ಲ ರೆಡಿ ಮಾಡಿಕೊಂಡು ಅದನ್ನು ಮಾಡ್ಬೋದು. ಕಡಲೆ ಹಿಟ್ಟೆಲ್ಲ ಹಾಕಿ ಬೇರೆ ಬೇರೆ ಥರದಲ್ಲಿ ನೆಕ್ಸ್ಟ್ ಟೈಮ್ ನಾನು ತೋರಿಸ್ಕೊಡ್ತೀನಿ. ಇವಾಗ ನಾನು ಈ ಬಂಗುಡೆಗೆ ಬೇಕಾದಷ್ಟು ಮಸಾಲೆಯನ್ನು ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಜಾಸ್ತಿ ಮಿಕ್ಸ್ ಮಾಡಿದ್ದೀನಿ, ಯಾಕೆಂದರೆ ಒಂದು ಚಿಕ್ಕ ಮೀನು ಬೇರೆ ತಗೊಂಡು ಬಂದಿದ್ದಾರೆ. ನನಗೆ ತುಂಬ ಕಷ್ಟ ಆಯಿತು ಅದನ್ನು ಕಟ್ ಮಾಡಲಿಕ್ಕೆ. ಯಾಕೆಂದರೆ ನಾವು ಅಷ್ಟು ದೂರದಿಂದ ಕಷ್ಟಪಟ್ಟು ತರುವಾಗ ಇಲ್ಲಿ ಆಗೋದಿಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಕೂತು ಕೂತು ತುಂಬ ಚಿಕ್ಕದಿತ್ತದು. ಆಮೇಲೆ ಅದನ್ನು ಫ್ರೈ ಮಾಡುವ, ಸಾರು ಮಾಡಲಿಕ್ಕೆ ನಾನು ಸುಸ್ತಾಗಿಬಿಟ್ಟೆ. ಹಾಗಾಗಿ ಅದನ್ನು ಫ್ರೈ ಮಾಡಲಿಕ್ಕೆ ಈಗ ಎರಡಕ್ಕೂ ನಾವು ಒಂದೇ ಮಸಾಲೆ ಒಂದೇ ತಟ್ಟೆಯಲ್ಲಿ ನಾನು ಕಲಿಸ್ತಾ ಇದ್ದೀನಿ. ಇವಾಗ ನಾವು ಮೊದಲು ಬಂಗುಡೆಗೆ ಮಸಾಲೆಯನ್ನು ಮಿಕ್ಸ್ ಮಾಡಿಡೋಣ. ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಬೆರೆಸಿ 2 ಗಂಟೆಯಷ್ಟು ಕಾಲ ಇಡಬೇಕು. ಖಾರ, ಹುಳಿ, ಉಪ್ಪು ಎಲ್ಲವೂ ಸಮಾನವಾದಾಗ ಮಾತ್ರ ಆ ಮೀನನ್ನು ನಮಗೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಅರಿಶಿನ ಪುಡಿಯು ಮೇನ್, ಇಲ್ಲಿ ಮುಖ್ಯ ಸ್ಥಾನ ಇರೋದೇ ಅರಿಶಿನ ಪುಡಿಗೆ. ಈ ಥರ ನೋಡಿ, ಆ ಮೀನಿನ ಬಣ್ಣ ನೋಡಿ, ನಾವು ಮೀನು ತೆಗೆಯುವಾಗ ಈ ಬಣ್ಣ ಇರಬೇಕು ನೋಡಿ, ಒಂದು ಗ್ರೀನ್ ಮಿಕ್ಸ್ಡ್ ಶೈನಿಂಗ್ ಇರುತ್ತಲ್ಲ. ಮತ್ತು ಅದರ ತಲೆ ಭಾಗದಲ್ಲಿ ನೋಡಬೇಕು, ಅದರ ಸ್ಮೆಲ್ ನೋಡಿದಾಗಲೇ ನಮ್ಗೆ ಗೊತ್ತಾಗುತ್ತೆ ಯಾವುದು ಇದು ಫ್ರೋಝನ್ ಮೀನಾ ಅಥವಾ ನಿನ್ನೆಯ ಮೀನಾ, ಇವತ್ತಿನ ಮೀನಾ. ಹಾಗಾಗಿ ಬಹಳ ಗೊತ್ತಿರೋರು ಈ ಸೀಸನಲ್ಲಿ ಮೀನಿಗೆ ಹೋಗಿ, ಇಲ್ಲಾಂದ್ರೂ ಮೀನು ಅಂಗಡಿಯವರು ಬಹಳ ಮೋಸ ಮಾಡ್ತಾರೆ ಬೆಂಗಳೂರಲ್ಲಿ. ಹಾಗಾಗಿ ಒಂದೇ ಒಂದು ಅಂಗಡಿನ ಹಿಡ್ಕೊಂಡು ನೋಡಿಕೊಂಡು ತಗೊಂಡು ಬನ್ನಿ. ಇವಾಗಂತೂ ನಿಮಗೆ ಅಂಗಡಿಯಲ್ಲಿ ಸಿಗಲಿಕ್ಕೆ ಚಾನ್ಸಸ್ಸೇ ಇಲ್ಲ ಯಾವ ಮಾರ್ಕೆಟಲ್ಲಿ. ಬೆಳಿಗ್ಗೆ ಬೆಳಿಗ್ಗೆ ಮನೆಯಿಂದ 5 ಗಂಟೆಗೆ ಹೋದರೆ ಹೋಲ್ಸೇಲಾಗಿ ಸ್ವಲ್ಪ ಸ್ವಲ್ಪ ಮೀನು ಬರುತ್ತೆ, ಅದನ್ನು ತಗೊಂಡು ಬರ್ಬೋದು. ಬಿಟ್ಟರೆ ಯಾವ ಅಂಗಡಿಯಲ್ಲಿ ಹೊಸ ಮೀನಿಲ್ಲ. ಇದು ನಿಮ್ಮ ಗಮನದಲ್ಲಿ ಇರಲಿ. ಸುಮ್ಮನೆ ಯಾವುದೋ ಮೀನು ತಂದು ದುಡ್ಡು ಕೊಟ್ಟು ಆರೋಗ್ಯನ ಹಾಳು ಮಾಡೋದು ಬೇಕಾಗಿಲ್ಲ. ಇನ್ನೊಂದು 15 ಡೇಸ್ ಹೋದರೆ ಒಳ್ಳೊಳ್ಳೆ ಮೀನು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಇಲ್ಲಿ ಮಳೆ ಮುಖ್ಯ ಅಲ್ಲ, ಇಲ್ಲಿ ಟ್ರೋಲಿಂಗ್ ಇದೆ ಅಲ್ವಾ, ಹಾಗಾಗಿ ಮೀನು ಬರೋದಿಲ್ಲ. ಆದರೂ ಸ್ವಲ್ಪ ಜನ ಮೀನು ಹಿಡ್ಕೊಂಡು ಅದು ಹೇಗೋ ಮಾರಾಟ ಮಾಡ್ತಾರೆ. ಇವಾಗ ನೋಡಿ, ನಾನು ಬಂಗಡೆಗೆಲ್ಲ ಮಾತಾಡ್ತಾ ಮಾತಾಡ್ತಾ ಬಂಗಡೆದು ಕೂಡ ಮಿಕ್ಸ್ ಮಾಡಿ ಆಯಿತು. ಇವಾಗ ನಾವು ಈ ಸಾರಿಗೆ ರೆಡಿ ಮಾಡಿ ಇಟ್ಕೊಳ್ಬೇಕು. ಆ ಕಡೆ ಅದು ಒಂದು ಕಡೆ ಇರಲಿ, 2 ಅವರ್ ಆದಮೇಲೆ ಅದನ್ನು ಬೇಕಾದಾಗ ಫ್ರೈ ಮಾಡಿದರೆ ಸಾಕಾಗುತ್ತೆ. ಇಲ್ಲಿ ನಾನು ನೋಡಿ ಇದನ್ನೆಷ್ಟು ಇಲ್ಲಿ ನೋಡಿ ಒಂದು ಗ್ರೀನ್ ನೋಡಿ, ಇದು ಹೇಗೆ ನಿಮ್ಗೆ ನೋಡುವಾಗಲೇ ಗೊತ್ತಾಗುತ್ತಲ್ಲ, ತುಂಬ ಫ್ರೆಶ್ ಇದೆ ಮೀನು ಅಂತ. ಇಲ್ಲಿ ನಾನು ಒಂದು ದೊಡ್ಡ ತೆಂಗಿನಕಾಯಿ, 1 kg ಮೀನು ಇದ್ದಿದ್ದಲ್ವ, ಒಂದು ದೊಡ್ಡ ತೆಂಗಿನಕಾಯಿದು ಮುಕ್ಕಾಲು ಭಾಗ ನಾನು ತಗೊಂಡಿದ್ದೇನೆ, ನಾನು ತುರಿದು ಬಿಟ್ಟು. ಅದಕ್ಕೆ ನಾವು ಈಗ ನಾನು ಬಂಗುಡೆ ಮೀನು ಸಾರಿಗೆ ನಾನು ಬ್ಯಾಡಗಿ ಮೆಣಸು ಜಾಸ್ತಿ ಹಾಕಲ್ಲ. ನಾವು ಪುಳಿ ಮುಂಚೆ ಮಾಡುವಾಗ ನಾವು ಬ್ಯಾಡಗಿ ಮೆಣಸೇ ಜಾಸ್ತಿ ಹಾಕೋದು. ತೆಂಗಿನಕಾಯಿ ಸಾರಿಗೆ ನಾನು ತುಂಬ ಬ್ಯಾಡಗಿ ಮೆಣಸು ಹಾಕಲಿಕ್ಕೆ ಹೋಗಲ್ಲ. ಒಂದು ಬಣ್ಣಕ್ಕೋಸ್ಕರ ಒಂದು 3 ಹಾಕ್ತೀನಿ ಅಷ್ಟೇ. ಇಲ್ಲಿ ನೋಡಿ ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಕಾದಿದೆ. ಇವಾಗ ಒಂದು 4 ಯಾವುದು ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿದ್ದೇನೆ. ಇದು ಖಾರನೇ ಇಲ್ಲ, ಬಣ್ಣಕ್ಕೋಸ್ಕರ ತಗೊಂಡೆ. ಇವಾಗ ನಿಮಗೆ ಎಷ್ಟು ಖಾರ ಬೇಕೋ ಒಂದು 20ರಿಂದ 25 ಮೆಣಸಿನಕಾಯಿ ಹಾಕ್ಬೋದು. ಯಾಕಂದರೆ ಇಲ್ಲಿ ಖಾರ ಇಲ್ಲ ಜಾಸ್ತಿ. ಇದು ಖಾರ ಇದ್ದರೆ ಇನ್ನೂ ಸ್ವಲ್ಪ ದೊಡ್ಡದು ಗುಂಟೂರು ಬರುತ್ತಲ್ವ, ಅದೆಲ್ಲ ಹಾಕುವಾಗಿದ್ರೆ ಒಂಚೂರು ಕಮ್ಮಿ ಮಾಡ್ಕೊಳ್ಳಿ ಖಾರ ಇದ್ದರೆ. ಖಾರ ಇಲ್ಲ ಅಂದರೆ ಇಷ್ಟು ಸಾಕು. ಇನ್ನೂ ಸ್ವಲ್ಪ ಖಾರ ಬೇಕಾದವರು ಒಂದೆರಡು ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಹಸಿಮೆಣಸಿನಕಾಯಿ ಎಲ್ಲ ಹಾಕೋದ್ರಿಂದ ತುಂಬ ಖಾರ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ನಾನು 1 ಸ್ಪೂನ್ ಧನಿಯಾ ಬೀಜ ಹಾಕಿ ಇವು ಮೂರನ್ನು ಒಟ್ಟಿಗೆ ಸಿಮ್ಮಲ್ಲಿಟ್ಟು ನಾನು ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಆದಷ್ಟು ಮೆಣಸು ಸೀದು ಹೋಗೋದಾಗೆ ನೋಡ್ಕೊಳ್ಬೇಕು. ಇವಾಗ ಇದ್ರ ಜೊತೆ ಹಾಕಿ ಇಲ್ಲಿ ನಾವು ಇನ್ನು ನೆಕ್ಸ್ಟ್ ಹುಣಸೆಹಣ್ಣು ತಗೊಳ್ಬೇಕು. ಆಮೇಲೆ ಅರಿಶಿನ ಕೂಡ ಹಾಕಬೇಕು. ಅರಿಶಿನ ಕೂಡ ಇಲ್ಲಿ ಕೂಡ ಜಾಸ್ತಿ ಹಾಕಬೇಕು. ಜಾಸ್ತಿ ಅಂದರೆ 1 ಸ್ಪೂನಷ್ಟು, ಒಂದು ಮೀಡಿಯಮ್ ಸ್ಪೂನ್ ಬರುತ್ತಲ್ಲ ಅದರಲ್ಲಿ 1 ಸ್ಪೂನ್ ಅಥವಾ ಚಿಕ್ಕ ಸ್ಪೂನ್ ಬಂದರೆ 1.5 ಸ್ಪೂನಷ್ಟು ಹಾಕ್ಬೋದು. ಆಮೇಲೆ ಒಂದು ನಿಂಬೆ ಗಾತ್ರ, ಒಂದು ಮೀಡಿಯಮ್ ನಿಂಬೆ ಗಾತ್ರ ಇಲ್ವ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು ತಗೊಳ್ಬೇಕು. ಮಾವಿನಕಾಯಿ ಎಲ್ಲ ಹಾಕುವಾಗಿದ್ರೆ ಈಗ ಮಾವಿನಕಾಯಿ ಸಿಗೋದಿಲ್ಲ, ಹಾಗಾಗಿ ಹುಣಸೆಹಣ್ಣು ಒಂದು ನಿಂಬೆ ಹಣ್ಣಿನಷ್ಟು ಗಾತ್ರದ ಹುಣಸೆಹಣ್ಣು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಬಿ, ಕಲ್ಲಿದ್ದರೆ ರುಬ್ಬೋ ಕಲ್ಲಿದ್ದರೆ ಕಲ್ಲಲ್ಲಿ ರುಬ್ಬಿ, ಇಲ್ಲಾಂದರೆ ಮಿಕ್ಸಿ ಗ್ರೈಂಡರ್ ಯಾವುದ್ರಲ್ಲಾದರೂ ರುಬ್ಬಿ. ಮಾತ್ರ ಒಟ್ಟಲ್ಲಿ ನೈಸಾಗಿರಬೇಕು ರುಬ್ಬಿರೋದು. ಇಲ್ಲಿ ರುಬ್ಬೋದೇ ಮುಖ್ಯ ಅಂದರೆ ಯಾವುದ್ರಲ್ಲಾದ್ರೂ ರುಬ್ಬಿದ್ರೂ ಈ ಥರ ನೈಸಾಗಿರಬೇಕು. ನೋಡಿ ಎಷ್ಟು ನೈಸಾಗಿದೆ ಇವಾಗ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಡಗಿ ಮೆಣಸಿನ ಕಲರು, ಗುಂಟೂರು ಮೆಣಸಿನ ಖಾರ, ಹುಣಸೆಹಣ್ಣು. ಈಗ ನೋಡಿ ಇದಕ್ಕೆ ಹಸಿಮೆಣಸಿನಕಾಯಿ, ಶುಂಠಿ, ಆಮೇಲೆ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಅರ್ಧ ಭಾಗನ ಕಟ್ ಮಾಡಿ ಇಟ್ಟಿದ್ದೀನಿ, ಟೊಮೆಟೊ ಚಿಕ್ಕದು, ಆಮೇಲೆ ಒಂದು 6-7 ಮೀಡಿಯಮ್ ಖಾರದ ಹಸಿಮೆಣಸಿನಕಾಯಿ ಕಟ್ ಮಾಡಿ ಈಗ ಪಾತ್ರೆಗೆ ಹಾಕಿ ನಾವು ರುಬ್ಬಿದ ಮಸಾಲೆಯನ್ನು ಹಾಕಬೇಕಾಗುತ್ತೆ. ನಾವು ಇಲ್ಲಿ ನೋಡಿ, ನೀವೇ ನೋಡಿ, ಇಲ್ಲಿ ಸಾರಿಗೆ ನಾವು ಎಷ್ಟು ಟೋಟಲ್ ಮೆಣಸಿನಕಾಯಿ ಹುರಿಲಿಕ್ಕೆ ಮಾತ್ರ ಒಂದು ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೀವಿ. ಇದೆಲ್ಲ ವಿದೌಟ್ ಆಯಿಲ್ ಸಾರು, ಹಾಗಾಗಿ ನಮಗೆ ಹೆಲ್ತಿಗೂ ಒಳ್ಳೆಯದು, ಹಾಗೆ ರುಚಿಕರನೂ ಆಗಿರುತ್ತೆ. ಇವಾಗ ಚೆನ್ನಾಗಿ ಕುದಿಸಬೇಕು ಇದನ್ನು. ಕುದಿಸಿ ಕುದಿಸಿ ಅದರ ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗಬೇಕು. ಆಮೇಲೆ ಒಂದು ಹಸಿ ವಾಸನೆ ಇರುತ್ತಲ್ವ, ಅದು ಕೂಡ ಹೋಗಬೇಕು. ಇದನ್ನು ಕುದಿಲಿಕ್ಕೆ ಇಡಬೇಕು. ಕುದಿಯುವಾಗ ಉಪ್ಪು ಹಾಕ್ಕೊಳ್ಳಿ. ತುಂಬ ನೀರು ಮಾಡಲಿಕ್ಕೆ ಹೋಗಬೇಡಿ, ಯಾಕೆಂದರೆ ತುಂಬ ನೀರಾಯಿತು ಅಂದರೆ ಆಮೇಲೆ ನಾವು ಮೀನು ಹಾಕಿದಾಗ ಮತ್ತು ಮುಚ್ಚಳ ಮುಚ್ಚಿದಾಗೆಲ್ಲ ಇನ್ನಷ್ಟು ನೀರಾಗುತ್ತೆ. ಹಾಗಾಗಿ ನಾವು ಸಾರು ಕುದಿಸುವಾಗ ಒಂಚೂರು ಗಟ್ಟಿ ಇರಲಿ, ಮತ್ತೆ ಬೇಕಾ ನೀರನ್ನ ಅಳತೆ ಹಾಕ್ಬೋದು. ಈಗ ಇದು ಕುದಿದು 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 ಎಲ್ಲ ಅದರ ಹಸಿ ವಾಸನೆ ಎಲ್ಲ ಹೋದಾಗ ನಾವು ಕೊನೆಯಲ್ಲಿ ಮೀನು ಹಾಕಿ ಒಂದು 4ರಿಂದ 5 ನಿಮಿಷ ಅದು ಮೀನು ಹೇಗಿದೆ ಹಾಗೆ ನಾವು ಅದನ್ನು ಬೇಯಿಸೋದು. ಈಗ ನೋಡಿ, ದೊಡ್ಡ ಬಂಗುಡೆ ಅಂದರೆ ಒಂದು 5ರಿಂದ 6 ನಿಮಿಷ ಬೇಯಿಸಬೇಕು, ಗಟ್ಟಿ ಅಂದರೆ ದಪ್ಪ ಇರುತ್ತಲ್ಲ. ಚಿಕ್ಕ ಬಂಗುಡೆ ಅಂದರೆ 3ರಿಂದ 4 ನಿಮಿಷ. ಇದು ಮೀಡಿಯಮ್ ಗಾತ್ರದ ಬಂಗುಡೆ, ಇದು 4ರಿಂದ 5 ನಿಮಿಷ ಸಾರಿಗೆ ಕುದಿದ ಮೇಲೆ ಹಾಕಿದ ಮೇಲೆ 4ರಿಂದ 5 ನಿಮಿಷ ಕುದಿದ ಮೇಲೆ ಆಫ್ ಮಾಡಿದರೆ ಸಾಕಾಗುತ್ತೆ. ಅಷ್ಟೊತ್ತಿಗೆ ಅಲ್ಲೇ ಬೇಯುತ್ತೆ ಮೀನು. ಆಮೇಲೆ ಒಂದು 2 ಅವರ್ ಬಿಟ್ಟೆ ತಿನ್ನಬೇಕು, ಯಾಕಂದರೆ ಅದು ಉಪ್ಪು ಖಾರ ಹುಳಿ ಎಲ್ಲವನ್ನು ಕೂಡ ಎಳೆದಿರಬೇಕಲ್ವ. ಹಾಗಾಗಿ ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಮೀನನ್ನು ಹಾಕಿ 4ರಿಂದ 5 ನಿಮಿಷ ಚೆನ್ನಾಗಿ ಹಾಕಿ, ಜೊತೆ ಜೊತೆಯಾಗಿ ಮೊಟ್ಟೆ, ಮೀನಿನ ಮೊಟ್ಟೆ ಇದೆಲ್ಲ ಅದನ್ನು ಕೂಡ ಹಾಕಿ ಅಲ್ಲೇ ಕುದೀಲಿ. ಆಮೇಲೆ ಒಂದು ಅರ್ಧ ಮುಚ್ಚಿಡಿ, ಇಲ್ಲಾಂದರೆ ನಮ್ಮ ಮುಚ್ಚಳದಿಂದ ಸೆಕೆ ನೀರು ಬೀಳುತ್ತೆ. ಅದು ಕೂಡ ಇದರಲ್ಲಿ ಮೀನು ಸಾರಿಗೆ ಆ್ಯಡಾದಾಗ ನಮಗೆ ಮೀನು ಸಾರು ಇನ್ನಷ್ಟು ನೀರಾಗಿಬಿಡುತ್ತೆ. ಹಾಗಾಗಿ ಇದೆಲ್ಲ ತಲೆಯಲ್ಲಿ ಇಟ್ಕೊಂಡೇ ಅಡುಗೆ ಮಾಡಬೇಕು. ಇವಾಗ ನೋಡಿ, ನಮ್ಮ ಮೀನಿನ್ನು ಕುದಿದರೆ ನಮ್ಮ ಮೀನು ಸಾರಿನ ಕೆಲಸ ಮುಗಿದೋಯ್ತು. ನೋಡಿ, ಈ ಮೀನು ಸಾರು ಕುದಿಯುವಾಗ ಮುಚ್ಚಬೇಡಿ ನೀವು. ಕುದಿದೆ ಸ್ಟವ್ ಎಲ್ಲ ಆಫ್ ಮಾಡಿದ ಮೇಲೆ ಮುಚ್ಚಿದರೆ ಸಾಕಾಗುತ್ತೆ. ಅದು ಪೂರ್ತಿ ತಣಿದ ಮೇಲೆ ನಾವು ಅದನ್ನು ಪೂರ್ತಿಯಾಗಿ ಮುಚ್ಚಳ ಮುಚ್ಚಬೋದು. ಆಮೇಲೆ ಅದರ ಮುಚ್ಚಳದ ಅಡಿಯಲ್ಲಿ ನೀರು ಬೀಳೋದಿಲ್ಲ.
ಮುಚ್ಚಳ ಪೂರ್ತಿ ಮುಚ್ಚು ಆಗಿದ್ರೆ ಸಾರನ್ನು ಸ್ವಲ್ಪ ಗಟ್ಟಿ ಮಾಡಿ, ಇಲ್ಲಾಂದರೆ ನೀವು ಒಂದವರು ಬಿಟ್ಟುಕೊಂಡು ಹೋದಾಗ ನೀವೇ ತಿಳ್ಕೊಳ್ತೀರ, ನಾನು ಇಷ್ಟು ದಪ್ಪ ಮಾಡಿದ್ನಲ್ವ ಯಾಕೆ ಸಾರು ತೆಳ್ಳಗಾಯಿತು ಅಂತ. ಅದು ಮುಚ್ಚಳದಿಂದ ಬಿಸಿ ಪಾತ್ರೆಗೆ ಮುಚ್ಚಿದಾಗ ನೀರು ಬೀಳೋದು ಸಹಜ. ಇದೆಲ್ಲ ಯೋಚನೆ ಮಾಡಿಕೊಂಡು ಅಡಿಗೆ ಮಾಡಬೇಕು. ಇವಾಗ ನಾನು ನೋಡಿ ಒಂದು ಅರ್ಧದಷ್ಟು ಮುಚ್ಚಿದ್ದೇನೆ. ನಮ್ಮ ಸಾರು ಆಲ್ಮೋಸ್ಟ್ ರೆಡಿ ಆಯಿತು ಇವಾಗ. ಇನ್ನಿವಾಗ ಇದೇ ಕೈಯಲ್ಲಿ ನಮ್ಮ ಮುಂದಿನ ಕೆಲಸಕ್ಕೆ ರೆಡಿಯಾಗಬೇಕು. ಇವಾಗ ನಾವು ಚಿಕ್ಕ ಚಿಕ್ಕ ಮೀನಿದೆ ಅಲ್ವಾ, ಅದನ್ನು ಸರಿ ಮಾಡಬೇಕು. ಇವಾಗ ಈ ಸಾರದ ಕೂಡಲೇ ನಮ್ಮ ಚಿಕ್ಕ ಚಿಕ್ಕ ಮೀನೇನಿದೆ ಅದನ್ನೆಲ್ಲ ಮಾರ್ಕೆಟಲ್ಲಿ ಯಾರು ಕೂಡ ಕಟ್ ಮಾಡಿ ನಮಗೆ ಕೊಡೋದಿಲ್ಲ. ಹಾಗಾಗಿ ಅದನ್ನೆಲ್ಲ ನಾವೇ ಸರಿ ಮಾಡಬೇಕು. ಇಲ್ಲಿ ನೋಡಿ ನಮ್ಮ ಮೀನೆಲ್ಲ ನೋಡಿ ಹೇಗಿದೆ ನೋಡಿ, ಚಿಕ್ಕ ತುಂಬ ಚಿಕ್ಕ ಮೀನು ಇದು. ಇವಾಗ ಇದನ್ನು ಕೂತು ನಾವು ಕಟ್ ಮಾಡಿ ಚೆನ್ನಾಗಿ ಶುಚಿಯಾಗಿ ತೊಳೆಯಬೇಕು. ಇದು ಈ ಮೀನು ಮಾಡಲಿಕ್ಕೆ ನಮಗೆ ತುಂಬ ಲೇಟಾಗುತ್ತೆ, ಯಾಕಂದರೆ ಅಷ್ಟು ಚಿಕ್ಕ ಮೀನಿದು. ಇದನ್ನು ಬೇರೆ ದೊಡ್ಡ ಮೀನು ಹೇಗೆ ಕ್ಲೀನ್ ಮಾಡ್ತೀವಿ ಹಾಗೇ ಇದರ ಹೊಟ್ಟೆ ಭಾಗ ಎಲ್ಲ ಕ್ಲೀನ್ ಮಾಡಬೇಕು. ಹಾಗಾಗಿ ಇಂಥ ಮೀನು ಎಲ್ಲರಿಗೆ ಮಾಡಲಿಕ್ಕೆ ಆಗಲ್ಲ. ಮಾರ್ಕೆಟಲ್ಲಂತೂ ನಿಮಗೆ ಕಟ್ ಮಾಡಿ ಖಂಡಿತ ಕೊಡೋದಿಲ್ಲ, ಕೊಟ್ಟರೂ ಅದು ಚೆನ್ನಾಗಿ ಕಟ್ ಮಾಡೋದಿಲ್ಲ, ಅಷ್ಟು ಚಿಕ್ಕ ಮೀನು. ಇದನ್ನು ಮೊದಲು ನಾನು ಸಾರು ಮಾಡೋಣ ಅಂತ ಯೋಚನೆ ಮಾಡಿದ್ದೆ, ಆದರೆ ನಾನು ಈ ಮೀನು ಕಟ್ ಮಾಡೋದ್ರಲ್ಲಿ ನಾನು ಬಹಳ ಸುಸ್ತಾಗಿಬಿಟ್ಟೆ ನಾನು. ಆಮೇಲೆ ನಮ್ಮದು ಫ್ರೈ ಇದು ಸ್ವಲ್ಪ ಮಸಾಲೆ ತೆಗೆದಿಟ್ಟಿದ್ದೀನಿ ಅಲ್ವ, ಅದನ್ನೇ ಇದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ಮೊದಲು ಮೀನು ತಂದಾಗ ನನಗೆ ಹಾಗೆ ಐಡಿಯಾ ಇತ್ತು, ಮತ್ತು ಮೀನಿನ ಸೈಜ್ ನೋಡಿಲ್ಲ, ಇದು ನನ್ನ ಕೈಲಿ ಆಗಲ್ಲ ಇವತ್ತು ಸಾರು ಮಾಡಿದರೆ ಊಟ ಮಾಡಲಿಕ್ಕಿಲ್ಲ ಅಂದ್ಬಿಟ್ಟು ಇದನ್ನು ಫ್ರೈಗೆ ನಾನು ರೆಡಿ ಮಾಡಿದೆ. ಇದು ಫ್ರೈಗೆ ನಾವು ಏನು ಹೇಳೋದು, ಡೀಪ್ ಫ್ರೈ ಮಾಡ್ಬೋದು, ತವಾ ಫ್ರೈ ಮಾಡ್ಬೋದು, ರವಾ ಫ್ರೈ ಮಾಡ್ಬೋದು, ಹೇಗೆ ಮಾಡಿದರೂ ಚೆನ್ನಾಗಿರುತ್ತೆ.
ಹೇಗೆ ಬೇಕಾದರೂ ಮಾಡ್ಬೋದು, ತವಾ ಫ್ರೈ ಮಾಡ್ಬೋದು, ಡೀಪ್ ಫ್ರೈ ಮಾಡ್ಬೋದು. ಚಿಕ್ಕದಾಗಿದ್ದಕ್ಕೆ ಡೀಪ್ ಫ್ರೈ ಒಳ್ಳೆಯದು ಅಂತ ನಾನು ಹೇಳೋದು.
ಬಹಳ ಚಿಕ್ಕದಾಗಿರೋದ್ರಿಂದ ನಮಗೆ ಡೀಪ್ ಫ್ರೈ ಮಾಡೋದು ಉತ್ತಮ.
ಅಂದರೆ ಡೀಪ್ ಫ್ರೈ ಮಾಡಿದಾಗ ಖಾರ ಎಲ್ಲ ಬಿಟ್ಟು ಹೋಗುತ್ತೆ.
ಈಗ ನಾನು ಬಂಗುಡೆಗೆ ಏನಲ್ಲಿ ಮಸಾಲೆ ಮಿಕ್ಸ್ ಮಾಡಿದ್ದೀನಿ ನೋಡಿ, ಅದೇ ಮಸಾಲೆಯನ್ನು ತೆಗೆದು ಮತ್ತೆ ಇಲ್ಲಿ ನಾನು ಹುರಿದ ಮಸಾಲೆಯನ್ನು ಇದಕ್ಕೆ ಮಿಕ್ಸ್ ಮಾಡಿ ಸೇಮ್ 1ರಿಂದ 2 ಅವರ್ ಹಾಗೆ ಇಡ್ತೀನಿ ನಾನು.
ಬಿಟ್ಟು ಹೋದಾಗ ನಾವೇನು ಮಾಡಬೇಕು, ಮತ್ತೆ ಅದಕ್ಕೆ ಕೊನೆಯಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕುವುದು. ಈಗ ನೋಡಿ ನಾನು ಫ್ರೈ ಮಾಡಿದ್ದಾಯಿತು, ಇದರ ಖಾರ ಎಲ್ಲ ಬಿಟ್ಟು ಹೋಗಿದೆ.
1 ಗಂಟೆ ಮಿನಿಮಮ್, ಅಲ್ಲಿಂದ 2 ಗಂಟೆ ತನಕ ಇಡ್ಬೋದು.
ನಮಗೆ ಮೀನಿಗೆ ಖಾರ ಇಲ್ಲ ಅಂದರೆ ನನಗೆ ಆಗಲ್ಲ.
ಮತ್ತು ಅದು ಫ್ರಿಜ್ ಒಳಗಡೆ ಹೋಗ್ಬೇಕು ಅಥವಾ ಫ್ರೈ ಮಾಡಿ ತಿನ್ನಬೇಕು.
ಹಾಗೆ ತಿನ್ನುವ ಮಕ್ಕಳಿಗೆಲ್ಲ ಹೀಗೆ ಕೊಡ್ಬೋದು, ಪುಟ್ಟ ಮಕ್ಕಳಿಗೆಲ್ಲ ಹೀಗೆ ಕೊಡ್ಬೋದು.
ಇದೆರಡೇ ಆಪ್ಷನ್ ಇರೋದು.
ಈಗ ಇದರಲ್ಲಿ ನಾನು ಒಂಚೂರೇ ಬಿಸಿ ಮಾಡಿ ಈ ಬಾಣಲಿಗೆ ಅದರಲ್ಲಿ ಮೀನಲ್ಲೇ ಎಣ್ಣೆ ಅಂಶ ಇದೆ ಅಲ್ವ, ಅಲ್ಲೇ ಫ್ರೈ ಮಾಡಿ ಸ್ವಲ್ಪ ಚಿಲ್ಲಿ ಪೌಡ್ರೆಲ್ಲ ಹಾಕಿ ಬೇಕಂದರೆ ಕೊನೆಯಲ್ಲಿ ನಿಮಗೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವೆಲ್ಲ ಹಾಕ್ಬೋದು.
ಇವಾಗ ಇದನ್ನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ನನ್ನ ಐಡಿಯಾ ಇವತ್ತು ಡೀಪ್ ಫ್ರೈ ಮಾಡೋಣ ಅಂತ. ಸಾಮಾನ್ಯವಾಗಿ ನಾನು ಮೀನನ್ನ ಡೀಪ್ ಫ್ರೈ ಮಾಡೋದಿಲ್ಲ, ಇದು ಒಂದೊಂದೇ ನಾವು ಫ್ರೈ ಮಾಡ್ತಾ ಹೋಗುವಾಗ ಸುಸ್ತಾಗ್ಬಿಡುತ್ತೆ. ಅಂದರೆ ಬೇರೆ ಕೆಲಸನೂ ಒಟ್ಟೊಟ್ಟಿಗೆ ಮಾಡಿದಲ್ಲ, ಬರೀ ಇದೇ ಮೀನಾಗಿದ್ದರೆ ನಮಗೆ ತಾವು ಫ್ರೈ ಮಾಡ್ಬೋದಾಗಿತ್ತು.
ನಾವೆಲ್ಲ ಹಾಕಲ್ಲ ಮೀನಿಗೆ, ಹಾಕಿದರೂ ಚೆನ್ನಾಗಿರುತ್ತೆ.
ಡೀಪ್ ಫ್ರೈ ಚೆನ್ನಾಗಿರುತ್ತೆ, ಮಾತ್ರ ಮಸಾಲೆ ಎಲ್ಲ ಬಿಟ್ಕೊಳ್ಳುತ್ತೆ.
ನಮಗೆ ಅದು ಅಭ್ಯಾಸ, ಮೀನಿಗೆ ಅದೆಲ್ಲ ಹಾಕೋದಿಲ್ಲ ನಾವು.
ಮತ್ತು ಸ್ವಲ್ಪ ಅದನ್ನೆಲ್ಲ ಸೋಸಿ ತೆಗೆದು ಸ್ವಲ್ಪ ಖಾರದ ಪುಡಿ ಹಾಕಿ ಫ್ರೈ ಮಾಡಬೇಕಾಗುತ್ತೆ.
ಒಟ್ಟಲ್ಲಿ ನಮ್ಮದು ಬೇಳೂರಿ ಫ್ರೈ ಕೂಡ ಆಯಿತು ನೋಡಿ. ಆ ಕಡೆ ಮೀನು ಸಾರಾಯಿತು, ಈ ಕಡೆ ಡೀಪ್ ಫ್ರೈ ಮಾಡಿದ ಮೇಲೆ ಖಾರ ಮಸಾಲೆ ನಿಲ್ಲೋದಿಲ್ಲ.
ಹಾಗಾಗಿ ಬೇಳೂರಿ ಮೀನು ಕೂಡ ಫ್ರೈ ಆಯಿತು. ಇದಿಷ್ಟು ಹಾಗೇ ತಿನ್ಬೋದು.
ಇವಾಗ ನಾನು ನೋಡಿ ಹೇಗೆ ಮಾಡಿದ್ದೀನಿ ನೋಡಿ.
ಇದು ಅನ್ನದವರೆಗೆ ಕಾಯಬೇಕು ಅಂತ ಇಲ್ಲ, ಹಾಗೇ ತಿನ್ಬೋದು.
ಮಕ್ಕಳಿಗೆಲ್ಲ ಕೊಡುವಾಗ ಹೀಗೆ ಕೊಡ್ಬೋದು, ಖಾರ ಇಲ್ಲದೆ ಸ್ವಲ್ಪ ಖಾರ ಮಾತ್ರ ಇದೆ.
ಇವಾಗ ನಾವು ನಮ್ಮ ಬಂಗುಡೆಯನ್ನು ಹಾಗೆ ಫ್ರೈ ಮಾಡೋಣ.
ಡೀಪ್ ಫ್ರೈ ಮಾಡಿ ಈ ಥರ ಕೊಡ್ಬೋದು. ನಮಗೆ ದೊಡ್ಡವರಿಗೆಲ್ಲ ಸ್ವಲ್ಪ ಮೀನು ಖಾರ ಬೇಕಲ್ವ, ಹಾಗಾಗಿ ನಾನು ಇದನ್ನೊಂದು ಬಾಣಲಿಗೆ ಹಾಕಿ ಸ್ವಲ್ಪ ಒಂದು ಮುಕ್ಕಾಲು ಸ್ಪೂನಷ್ಟು ಏನು ಹೇಳೋದು ಚಿಲ್ಲಿ ಪೌಡ್ರ್ ಹಾಕಿ ಇದನ್ನಲ್ಲೇ ಒಂದು 10 ನಿಮಿಷ ಫ್ರೈ ಮಾಡ್ತೀನಿ.
ಬಂಗುಡೆಯನ್ನು ಕೂಡ ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ವ, ಹಾಗೆ ಬಂಗುಡೆಯನ್ನು ಫ್ರೈ ಮಾಡಿದರೆ ಇವತ್ತು ಎರಡು ಮೀನು ಒಟ್ಟೊಟ್ಟಿಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎರಡು ಫ್ರೈ, ಒಂದು ಸಾರು. ಇದನ್ನು ಚಿಕ್ಕ ಚಿಕ್ಕ ವಿಡಿಯೋ ಮಾಡುವ ಬದಲು ಒಟ್ಟಲ್ಲಿ ಒಂದೇ ದಿನ ತಂದ ಮೀನು ಆಗಿರೋದ್ರಿಂದ ಇದನ್ನು ಇವಾಗ ನಾನು ಇದನ್ನು ತವಾದಲ್ಲಿ ನಾವು ಫ್ರೈ ಮಾಡಿದಾಗ ತುಂಬ ನಮಗೆ ಏನು ಹೇಳೋದು ಎಣ್ಣೆ ಅಂಶ ಕಮ್ಮಿ ಸಾಕಾಗುತ್ತೆ.
ಆಗ ನಮ್ಮ ಬೇಳೂರಿ ಕೆಲಸನೂ ಕೂಡ ರೆಡಿ ಆಯಿತು. ಒಂದು ಕಡೆ ಮೀನು ಸಾರಾಯಿತು, ಒಂದು ಕಡೆ ನಮ್ಮ ಬೇಳೂರಿ ಮೀನುದು ಎಲ್ಲ ಕೆಲಸಗಳು ಮುಗೀತು. ಇದಲ್ಲೇ ನೋಡಿ ಫ್ರೈ ಆಗಿ ಕರು ಕುರುಮ್ ಅಂತ ಆ ಥರ ಇಲ್ಲಿವರೆಗೆ ಬಂದಿದೆ.
ಡೀಪ್ ಫ್ರೈ ಅಂತೂ ಈ ಮೀನನ್ನು ಮಾಡಬಾರ್ದು. ಡೀಪ್ ಫ್ರೈ ಯಾವುದೇ ಮೀನು ಮಾಡಿದರೂ ಕೂಡ ಅದರ ಮಸಾಲೆ ಬಿಟ್ಟು ಹೋಗುತ್ತೆ.
ಅದನ್ನು ಇದೇ ಥರ ಮಾಡಿ ಎಲ್ಲರೂ. ಇದು ಸಾಮಾನ್ಯ ಇದರಲ್ಲಿ ನೋಡಿ, ಇದನ್ನು ಹೇಗೆ ನಾನು ಕಟ್ ಮಾಡಿ ತೆಗೆದಿದ್ದೇನೆ ಅಂತ ನಾನು ಕೂಡ ಗೊತ್ತಿಲ್ಲ.
ಮಸಾಲೆ ಬಿಟ್ಟು ಹೋದರೆ ಮತ್ತೆ ನಮಗೆ ಚಪ್ಪೆ ಚಪ್ಪೆ ಮೀನು ತಿನ್ನಲಿಕ್ಕಾಗಲ್ಲ. ಚಿಕನ್ನಾದರೂ ತಿನ್ಬೋದು, ಮೀನು ಅಂತೂ ಖಾರ ಇರಬೇಕು ಮೀನೆಲ್ಲ ತಿನ್ನಬೇಕಂದ್ರೆ.
ಮಾಡದೆ ಕೂತ್ಕೊಂಡ್ಬಿಟ್ಟಲ್ವ ಹೇಗೋ ಮಾಡಿದೆ, ಕಷ್ಟ ಆಯಿತು ಮಾತ್ರ ನನಗೆ. ತುಂಬ ಚಿಕ್ಕ ಮೀನು ಕಷ್ಟ ಆಗುತ್ತೆ ನಮಗೆ.
ನೋಡಿ, ಎಣ್ಣೆ ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಫ್ರೈ ಮಾಡಿ ಆಮೇಲೆ ಉಲ್ಟ ಕೂಡ ಹಾಕ್ಬೋದು.
ಊರಲ್ಲಾದರೆ ಹೇಗೆ ಮಾಡ್ಬೋದು, ಇಲ್ಲಿ ಆಗೋದಿಲ್ಲ ಆ ಥರ. ಈಗ ನಾವು ಬಂಗುಡೆ ಫ್ರೈ ಮಾಡೋಣ.
ಉಲ್ಟ ಹಾಕಲೇಬೇಕು, ಹಾಕ್ಬೋದಲ್ಲ.
ಬಂಗುಡೆ ಕೂಡ ಇದೇ ಮಸಾಲೆಯಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದಲ್ವ.
ಈ ಥರ ಎರಡು ಸೈಡಲ್ಲಿ ಚೆನ್ನಾಗಿ ನೋಡಿ ಫ್ರೈ ಆಗಬೇಕು.
ಈಗ ಬಾಣಲಿನ ನಾವು ಬಾಣಲೆಲ್ಲ ತವಾನ ಚೆನ್ನಾಗಿ ಬಿಸಿ ಮಾಡಿ ಒಂದು ಇಲ್ಲಿ ನಾನು 2.5 ಸ್ಪೂನ್ ಎಣ್ಣೆ ತಗೊಂಡಿದ್ದೇನೆ.
ಅದು ಮೀಡಿಯಮಲ್ಲಿ ಇಟ್ಟು ನಿಮ್ಮ ಮಧ್ಯದಲ್ಲಿ ನಿಮ್ಮ ಏನಾದರೂ ಕೆಲಸ ಇದ್ದರೆ ಮಾಡ್ಬೋದು.
ಸ್ಟಿಕ್ ಆದಾಗ ಸ್ವಲ್ಪ ಎಣ್ಣೆ ಅಂಶ ಕಮ್ಮಿ ಸಾಕಾಗುತ್ತೆ ನಮಗೆ.
ತುಂಬ ಅರ್ಜೆಂಟ್ ಅರ್ಜೆಂಟ್ ಆದರೆ ಒಟ್ಟಲ್ಲಿ ಮನೆಯಲ್ಲೂ ಘಾಟು ಬರುತ್ತೆ, ಆಮೇಲೆ ಒಳಭಾಗ ಬೇಯೋದಿಲ್ಲ.
ಇವಾಗ ಇದು ಬಿಸಿ ಆದಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ಟವ್ನ.
ಹೈ ಫ್ಲೇಮಲ್ಲಿ ಅಥವಾ ಸಿಮ್ಮಲ್ಲಿ ಇಟ್ಟೆಲ್ಲ ಮಾಡಿದರೆ ಮೀನು ಒಳಭಾಗ ಬೇಯಬೇಕಲ್ವ, ಹಾಗಾಗಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಮಾಡೋದು ಬಹಳ ಬಹಳ ಉತ್ತಮ.
ಈಗ ಎರಡು ಸೈಡು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಸೈಡ್ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೆಂದ ಮೇಲೆ ಇನ್ನೊಂದು ಸೈಡ್ ಅದೇ ಥರ ಮಾಡಬೇಕು.
ನೋಡಿ, ಇವಾಗ ನಮ್ಮ ಮೀನು ಕೂಡ ಬಂಗುಡೆ ಕೂಡ ಫ್ರೈ ಆಯಿತು, ಬೇಳೂರಿ ಮೀನು ಫ್ರೈ ಆಯಿತು, ಬಂಗುಡೆ ಫ್ರೈ ಆಯಿತು, ಬಂಗುಡೆ ಸಾರಾಯಿತು, ಎಲ್ಲನೂ ಆಯಿತು.
ಇದು ಸಿಮ್ಮಲ್ಲೋ ಹೈ ಫ್ಲೇಮಲ್ಲೋ ಇಟ್ಟರೆ ನಮಗೆ ಅದು ಒಳಭಾಗ ಬೆಂದು ಸಿಗೋದಿಲ್ಲ. ಹಾಗಾಗಿ ಇದನ್ನು ಸಿಮ್ಮಲ್ಲಿ ಇಡೋದು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ.
ಇನ್ನು ತಿನ್ನೋದೊಂದೇ ಬಾಕಿ ಇದೆ.
ಆಗ ತುಂಬ ಗರಿ ಗರಿಯಾದ ಮೀನು ಫ್ರೈ ನಿಮಗೆ ರೆಡಿ ಆಗುತ್ತೆ ನೋಡಿ.
ನೋಡಿ,
ಇನ್ನು ಹಾಗೆ ಉಲ್ಟಾ ಹಾಕಿ ಇನ್ನೊಂದು ಬದಿ ಕೂಡ ಅಷ್ಟು ಚೆನ್ನಾಗಿ ನೋಡಿ, ಒಂದು ಕಡೆ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ.
ಯಮ್ಮಿ ಯಮ್ಮಿ ಫಿಶ್. ಇದಕ್ಕೇನು ಹೇಳೋದು, ಯಮ್ಮಿ ಯಮ್ಮಿ ಫಿಶ್ ಅಲ್ವಾ?
ಮಸಾಲೆ ಎಲ್ಲ ಎಷ್ಟು ಸೂಪರಾಗಿ ಹಿಡ್ಕೊಂಡಿದೆ ಹೇಳಿ.
ಅಂದರೆ ನಿಮಗೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಸರಿಯಾಗಿ ಮೀನಿನ ಬಗ್ಗೆ ಜ್ಞಾನ ಇದ್ದರೆ ಮಾತ್ರ ಈ ಟೈಮಲ್ಲಿ ಮಾರ್ಕೆಟಿಗೆ ಹೋಗಿ
ಇದೇ ಥರ ಇನ್ನೊಂದು ಕಡೆನೂ ಫ್ರೈ ಮಾಡಿ ಮೀನನ್ನು ರೆಡಿ ಮಾಡಿಕೊಳ್ಳಿ.
ಇವಾಗ ನಮ್ಮ ಬಂಗುಡೆ ಫ್ರೈ ರೆಡಿಯಾಗಿದೆ.
ಹಾಗೆ ನಾನು ಮಾಡಿ ಮಾಡಿ ತೋರಿಸುವ ಎಲ್ಲ ಅಡುಗೆಗೆ ನನಗೆ ಸಪೋರ್ಟ್ ಮಾಡಿ, ಅದನ್ನು ನೋಡಿ ನೀವು ಮಾಡಿ.
ಬಂಗುಡೆ, ಐಲ, ಬಾಂಗಡಿ ಅದೆಲ್ಲ ಹೇಳ್ತೀವಿ ನಾವು ಇದಕ್ಕೆಲ್ವಾ.
ಮೀನು ಆರೋಗ್ಯಕ್ಕೆ ಒಳ್ಳೆಯದು.
ನೋಡಿ
ಮಾತ್ರ ಮೀನು ತೆಗಿಲಿಕ್ಕೆ ಹೋಗುವಾಗ ಮೀನು ತೆಗಿಲಿಕ್ಕೆ ಗೊತ್ತಿರೋರನ್ನ ಕರ್ಕೊಂಡು ಹೋಗಿ.
ಹೇಗೆ ಬಂದಿದೆ ನೋಡಿ, ಗರಿ ಗರಿಯಾದ ಬಂಗುಡೆ ರೆಡಿಯಾಗಿದೆ. ಎಣ್ಣೆ ಕೂಡ ಜಾಸ್ತಿ ಇಲ್ಲ, ಮೀನಲ್ಲಿ ಬರೀ ಒಂದು ಮುಕ್ಕಾಲು ಸ್ಪೂನ್ ಎಣ್ಣೆಯಲ್ಲಿ ಕರಿದ ಮೀನು ಎಷ್ಟು ಸೂಪರಾಗಿ ಬಂದಿದೆ.
ಇವಾಗ ನೋಡಿ ನಮ್ಮ ಮೀನು ಫ್ರೈ ರೆಡಿ ಆಯಿತು. ಹಾಗೆ ನನ್ನ ಈ ಒಂದು ಬಡ ಚಾನಲ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ, ನಿಮ್ಮ ಪ್ರೋತ್ಸಾಹ.
ಎಲ್ಲರೂ ಮನೆಯಲ್ಲಿ.